ನಮಸ್ತೆ ಸ್ನೇಹಿತರೆ, welcome to JAI DESIGNER. ಇವತ್ತು ಹೊಸ ವಿಡಿಯೋಗೆ ನಿಮಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ತಿಳ್ಕೊಳ್ಳೋ 30x40 north facing ಪ್ಲಾಟ್ನ 2 BHK house plan ಬಗ್ಗೆ. ಇದು ನಿಮ್ಗೆ ಟೋಟಲಿ ವಾಸ್ತು ಪ್ರಕಾರ ಈ ಪ್ಲ್ಯಾನ್ ಒಳಗೆ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಒಳ್ಳೆಯದಂಥ ಕಾರ್ ಪಾರ್ಕಿಂಗ್ ಸಿಗುತ್ತೆ, ಒಂದು ಲಿವಿಂಗ್ ಸಿಗುತ್ತೆ, ಒಂದು ಕಿಚನ್ ಸಿಗುತ್ತೆ, ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಬೆಡ್ರೂಮು ಇದರಲ್ಲಿ ಸಿಗುತ್ತೆ. ನಡೀತು ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಾನು ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇದು ಮನೆಯ ಗೇಟ್ ಆಫ್ ನೀವು ಎಂಟ್ರಿ ಮಾಡಿದರೆ ಒಂದು ಒಳ್ಳೆಯದ ಕಾರ್ ಪಾರ್ಕಿಂಗ್ ಬಂದು ನಿಂತ್ಕೊತೀರ. 14 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮ್ಗೆ 12 ಫೀಟ್ ಸಿಗುತ್ತೆ. ನೀವು ಆರಾಮಾಗಿ ಕಾರ್ ಪಾರ್ಕು ಮಾಡ್ಕೋಬೋದು, ಟೂ ವೀಲರು ಪಾರ್ಕ್ ಮಾಡ್ಕೋಬೋದು. ಪ್ರತಿಯೊಂದು ನಿಮ್ಮದು ಏನು ರಿಕ್ವೈರ್ಮೆಂಟೆ ಪಾರ್ಕಿಂಗಲ್ಲಿ ನೀವು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಇದೇ ನೋಡಿ ಕಾರ್ ಪಾರ್ಕಿಂಗ್ ಮುಂಚೆನೇ ನಿಮಗೊಂದು ರೈಟಲ್ಲಿ ನಿಮಗೆ ಒಂದು ಸ್ಟೇರ್ಕೇಸ್ ಕಾಣುತ್ತೆ. ಅದು ಮುಂದ್ಗಡೆ ಮ್ಯಾಗಡೆ ಹೋಗೋಕ್ಕೆ. ಈಗ ನಾವು ಮ್ಯಾಲ್ಗಡೆ ಹೋಗ್ತಾ ಇಲ್ಲ, ನಾವು ಇದು ಪಾರ್ಕಿಂಗಿಂದ ಲಿವಿಂಗ್ ರೂಮ್ಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೀವು ಲಿವಿಂಗ್ ರೂಮ್ ಎಂಟ್ರಿ ಮಾಡ್ಕೊಳ್ಳಿ, ನೀವು ಒಂದು ಒಳ್ಳೆಯದಂಥ ಒಂದು ಚಿಕ್ಕದಾದ ಚೊಕ್ಕಾದಂಥ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊತೀರ. ಇದು 11 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 13 ಫೀಟ್ 6 ಇಂಚ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇಂಥ ಒಳ್ಳೆಯದಂಥ ನಿಮಗೆ ಒಂದು ಈ ಪ್ಲ್ಯಾನಲ್ಲಿ ಲಿವಿಂಗು ಸಿಗುತ್ತೆ ಸ್ನೇಹಿತರೆ. ಇದು ಟೋಟಲ್ ಆಗಿ ನಿಮಗೆ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಲಿವಿಂಗ್ ನಿಮ್ಮ ಮುಂದೆನೇ ನಿಮಗೊಂದು ಡೋರ್ ಕಾಣುತ್ತೆ. ಡೋರ್ ನೀವು ಎಂಟ್ರಿ ಮಾಡಿದರೆ ಅದು ಬಂದುಬಿಟ್ಟು ನಿಂತ್ಕೊತೀರ ಒಂದು ಕಿಚನಲ್ಲಿ. ಇದು ಮನೆಯ ಕಿಚನ್ ಸ್ನೇಹಿತರೆ. ಕಿಚನ್ ಸೈಜ್ ಬಂದುಬಿಟ್ಟು 11 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ನಿಮಗೆ 9.5 ಫೀಟ್ ಇದರಲ್ಲಿನೂ ಸಿಗುತ್ತೆ ಸ್ನೇಹಿತರೆ. ಇದೊಂದು ಒಳ್ಳೆಯದಂಥ ಒಂದು ಚಿಕ್ಕದಾದರೂ ನಿಮಗೆ ಒಂದು ಸಫಿಷಿಯೆಂಟ್ ಅಂತ ಒಂದು ಕಿಚನ್ ಅಂತೂ ನೀವು ಹೇಳ್ಕೊಬೋದು ಸ್ನೇಹಿತರೆ. ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದು ಹೋಗೋದು ಯುಟಿಲಿಟಿಗೆ. ಯುಟಿಲಿಟಿಯಿಂದ ಮುಖ್ಯನೇ ಮುಖ್ಯ, ಎಲ್ಲ ಕಿಚನ್ ಒಳಗೂ ಎಲ್ಲ ಮನೆಯೊಳಗೂ ಒಂದು ಯುಟಿಲಿಟಿ ಬೇಕಾಗೇ ಬೇಕಾಗುತ್ತೆ. ಇದು ಯುಟಿಲಿಟಿ ಸ್ನೇಹಿತರೆ. 15 ಫುಟ್ 3 ಇಂಚ್ ನಿಮ್ಗೆ ಅಗಲು ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೇನು ನಿಮಗೆ 3 ಫೀಟ್ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ನೋಡಿ ಸ್ನೇಹಿತರೆ, ಯುಟಿಲಿಟಿಯಿಂದ ನಾವು ಹೊರಗೆ ಬಂದು ಕಿಚನ್ಗೆ ಬರೋಣ. ಕಿಚನಿಂದ ಹೊರಗೆ ಬಂದರೆ ನೀವು ಲಿವಿಂಗ್ ಬರ್ತೀರ. ಲಿವಿಂಗಲ್ಲಿ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ನೀವು ಪ್ಯಾಸೇಜಲ್ಲಿ ಎಂಟ್ರಿ ಮಾಡಿದ್ಕೊಳ್ಳಿ, ಲೆಫ್ಟ್ ನೋಡಿದ್ಕೊಳ್ಳಿ, ನಿಮ್ಗೆ ಒಂದು ಮಾಸ್ಟರ್ ಬೆಡ್ರೂಮ್ ಕಾಣುತ್ತೆ. ಮಾಸ್ಟರ್ ಬೆಡ್ರೂಮ್ ಒಳಗಡೆ ಬಂದುಬಿಟ್ರೆ ನೋಡಿ ಸ್ನೇಹಿತರೆ, ಇದು ಒಂದು ಮನೆಯ ಮಾಸ್ಟರ್ ಬೆಡ್ರೂಮ್. 11 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 10.5 ಫೀಟ್ಗೂ ಸಿಗುತ್ತೆ. ಇದು ಒಂದು ಒಳ್ಳೆಯದಂಥ ಒಂದು ಮಾಸ್ಟರ್ ಬೆಡ್ರೂಮ್ ಸಹಿತ ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ. ಅದರಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. 7 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 4 ಫೀಟ್ ಇಲ್ಲಿ ಸಿಗುತ್ತೆ. ಇದು ಒಂದು ಒಳ್ಳೆಯದಂಥ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ನಿಮಗೆ ಇಲ್ಲಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಆಗಿ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರೋದು, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಿ. ಪ್ಯಾಸೇಜ್ ಹೋಗೋ ಮುಂಚೆ ನಿಮಗೊಂದು ಇನ್ನೊಂದು ಡೋರ್ ಕಾಣುತ್ತೆ, ಅದು ಬಂದ್ಬಿಟ್ಟು ಕಾಮನ್ ಟಾಯ್ಲೆಟ್ ಬಾತ್ರೂಮ್. ಇದು ನೋಡಿ, ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. ಅಗಲಕ್ಕೆ ನಿಮಗೆ 7 ಫೀಟ್ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 3.5 ಫೀಟು ಇಲ್ಲಿ ಸಿಗುತ್ತೆ. ಒಂದು ಒಳ್ಳೆಯದಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮಿಂದ ಹೊರಗೆ ಬಂದರೆ ನೀವು ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ಫಿರ್ ರೈಟ್ ತೊಗೊಂಡ್ರೆ ನೀವು ಬಂದ್ಬಿಟ್ಟು ನಿಂತ್ಕೊಂತೀರ ಒಂದು ಕಾಮನ್ ಬೆಡ್ರೂಮ್ ಒಳಗೆ. ಈ ಮನೆಯ ಒಂದು ಲಾಸ್ಟ್ ಬೆಡ್ರೂಮ್ ಸ್ನೇಹಿತರೆ, ಇದು 11 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 11 ಫೀಟೇ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮಿಂದ ನಿಮಗೆ ರೂಮ್ ಕಾಮನ್ ಬೆಡ್ರೂಮ್ ಒಂದು 6 ಫೀಟ್ 6 ಇಂಚ್ ನಿಮಗೆ ಜಾಸ್ತಿ ಸಿಗುತ್ತೆ. ಯಾಕಂದರೆ ಇದರಲ್ಲಿ ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಅವರು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮಲ್ಲಿ ನೋಡಿ, ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ನಿಮಗೆ 3.5 ಫೀಟ್ ಸಿಗುತ್ತೆ ಅಂದರೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ 4 ಫೀಟ್ ಸಿಗುತ್ತೆ. ಹಾಗಾಗಿ ಇಲ್ಲಿ ಒಂದು 6 ಇಂಚ್ ನಿಮ್ಗೆ ಕಮ್ಮಿ ಆಗಿದ್ದಕ್ಕೆ ಇಲ್ಲಿ ಒಂದು ಕಾಮನ್ ಬೆಡ್ರೂಮಲ್ಲಿ ನಿಮ್ಗೆ 6 ಇಂಚ್ ಇದು ಒಳಗಡೆ ಸಿಗುತ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಜಲ್ದಿ ಸಿಗೋಣ ಸ್ನೇಹಿತರೆ. Thank you so much.